Chikmagalur ಜಿಲ್ಲಾಸ್ಪತ್ರೆಯಲ್ಲಿ ಮೂಳೆ ರೋಗ ತಜ್ಞ ಡಾಕ್ಟರ್ ವೆಂಕಟೇಶ್ ರವರ ಮೇಲೆ ಮಹಿಳೆಯೊಬ್ಬರು ಚಪ್ಪಲಿ ಎಸೆದು ಎಳೆದಾಡಿ ಹಲ್ಲೆ ಮಾಡಿದ್ದು, ಇವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು, ಒಂದು ವೇಳೆ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಲ್ಲವೆಂದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಿನ್ನೆ ಏನು ವೈದ್ಯರ ಮೇಲೆ ಹಲ್ಲೆ ಆಗಿದೆ, ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ಅದನ್ನು ಭಾಳ ಉಗ್ರವಾಗಿ ಖಂಡನೆ ಮಾಡುತ್ತೆ. ಯಾಕಪ್ಪ ಅಂತಂದರೆ, ನಮಗೆ ಏನಾದರೂ ಕಷ್ಟ ಆದಾಗ ನಾವು ದೇವ್ರ ಹತ್ರ ಹೋಗ್ತೀವಿ, ಪರಮಾತ್ಮ ಒಳ್ಳೇದು ಮಾಡಪ್ಪ ಅಂತ. ನಮಗೆ ಕಾಯಿಲೆ ಆದಾಗ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ, ಡಾಕ್ಟ್ರೇ ನಮಗೆ ಹುಷಾರು ಮಾಡಿಕೊಡಿ ಡಾಕ್ಟ್ರೇ ಅಂತ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಅಂಥ ಡಾಕ್ಟ್ರಿಗೆ ನನ್ನೆಯ ನನ್ನೇ ಹಲ್ಲೆ ಮಾಡಿದ್ದು ಅಲ್ದೇ ಚಪ್ಪಲಿನಲ್ಲೂ ಕೂಡ ಹೊಡೆದಿದ್ದಾರೆ. ಅದು ಭಾರಿ ಖಂಡನೀಯ. ಇದನ್ನು ಯಾರೇ ಆದರೂ ಕೂಡ ಈ ಕೆಲಸನ ಮಾಡಬಾರ್ದು. ಯಾಕೆಂದರೆ ಅವ್ರ ಜೀವನ ಪಣಕ್ಕಿಟ್ಟು ಕೋವಿಡ್ ಸಂದರ್ಭದಲ್ಲಿ ಡಾಕ್ಟ್ರು ಡ್ಯೂಟಿನ ಮಾಡಿದ್ದಾರೆ. ಅವರು ಮಕ್ಕಳು, ಮರಿ, ಸಂಸಾರ, ಕುಟುಂಬ ಅನ್ನೋದನ್ನು ಹೊರತುಪಡಿಸಿ ಅವ್ರು ಡ್ಯೂಟಿನ ಮಾಡಿದ್ದಾರೆ ಕೋವಿಡ್ ಸಂದರ್ಭದಲ್ಲಿ. ಈಗ ಡೆಂಗ್ಯೂ ಇಡೀ ಜಿಲ್ಲೆನಲ್ಲಿ ಡೆಂಗ್ಯೂ ಎರಡನೇ ರಾಜ್ಯಕ್ಕೆ ಎರಡನೇ ಸ್ಥಾನ ಇದೆ. ಗೌರಿ ಗಣೇಶ ಹಬ್ಬದ ರಜಾ ಕಂಟಿನ್ಯೂ ಬಂದಿರೋದ್ರಿಂದ, ಮೂರು ದಿನ ರಜೆಗಳು ಬಂದಿರೋದ್ರಿಂದ ಪೇಷಂಟು ತುಂಬ ಜಾಸ್ತಿ ಇದ್ದಾರೆ. ಇವರು ಪೇಷಂಟ್ನ ತೋರ್ಸೋಕೆ ಬಂದವರು ಅಲ್ಲಿ ಒಂದು ಕ್ಯೂ ಕ್ಯೂ ಸಿಸ್ಟಮ್ ಕ್ಯೂ ಸಿಸ್ಟಮ್ ಇರ್ತದೆ. ಆ ಕ್ಯೂ ಸಿಸ್ಟಮಲ್ಲಿ ಇವ್ರು ನಿಂತ್ಕೊಬೇಕು. ಇವರು ಪೇಷಂಟ್ನ ಬೇಗ ನೋಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರನ ವೈದ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದರಿಂದ ಮೂರ್ನಾಲ್ಕು ಘಟನೆ ಕೂಡ ನಡೆದಿದೆ. ಅವ್ರಿಗೆ ಯಾರಿಗೂ ಶಿಕ್ಷೆ ಆಗಿಲ್ಲ. ಬಟ್ ಇವರಿಗೆ ಶಿಕ್ಷೆ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಇವರಿಗೆ ಶಿಕ್ಷೆ ಆಗದಲ್ಲೇ ಬಿಟ್ಟರೆ ಯಾವುದೇ ಅಧಿಕಾರಿಗಳು ಯಾವುದೇ ಇಂಪ್ಲುಯೆನ್ಸಿಗೆ ಬಗ್ಗದ ರೀತಿಯಲ್ಲಿ, ಯಾವುದೇ ಮುಲಾಜಿಗೆ ಬಗ್ಗದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಇವ್ರಿಗೆ ಏನು ಶಿಕ್ಷೆ ಆಗಬೇಕೋ ಆ ಶಿಕ್ಷೆಯನ್ನು ಕೊಡಲೇಬೇಕು. ಒಂದು ವೇಳೆ ಪೊಲೀಸ್ ಇಲಾಖೆ ಅವರಿಗೆ ಸೆಕ್ಷನ್ ಹಾಕಿ ಅವರಿಗೆ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಸೆಕ್ಷನ್ ಹಾಕಿ ಅವ್ರಿಗೆ ಕಂಟಿನ್ಯೂ ಜೈಲರ್ ಇರೋ ರೀತಿಯಲ್ಲಿ ಮಾಡಬೇಕು. ಪೊಲೀಸ್ ಇಲಾಖೆ ಇದರಲ್ಲಿ ಏನಾದ್ರು ವಿಫಲಗೊಂಡ್ರೆ ನಾವು ಎಸ್ ಪಿ ಆಫೀಸಿಗೆ ಮುತ್ತಿಗೆ ಹಾಕ್ತೀವಿ, ಎಸ್ ಪಿ ಆಫೀಸಿಗೆ ಮುತ್ತಿಗೆ ಹಾಕ್ತೇವೆ. ದಯಮಾಡಿ ನಿಮ್ಮಲ್ಲಿ ಇನ್ನೊಂದು ಇನ್ನೊಂದು ಬಾರಿ ವಿನಂತಿ ಮಾಡ್ತಾನೆ, ಇವರು ಮುಂದೆ ಈ ಥರ ಘಟನೆ ಹಾಸ್ಪಿಟ್ಲಲ್ಲಿ ನಡೀಬಾರ್ದು, ನಡಿಬೇಕು ಅಂತ ಯಾರಾದರೂ ಮನಸ್ಸಲ್ಲಿ ಇದ್ದರೆ ಆ ಇದು ಸವಾಸ ಬೇಡಪ್ಪ, ಡಾಕ್ಟ್ರ್ ಮೇಲೆ, ನರ್ಸ್ಗಳ ಮೇಲೆ, ಅಧಿಕಾರಿಗಳ ಮೇಲೆ ಕೈ ಮಾಡೋದು ಸವಾಸ ಬೇಡಪ್ಪ ಅಂತ ಅವ್ರು ಹಾಗೆ ಹಿಂದೆ ಸರಿ ರೀತಿಯಲ್ಲಿ ಹಾಕಬೇಕು. ಕಠಿಣವಾದಂಥ ಶಿಕ್ಷೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ವೈದ್ಯರ ಪರವಾಗಿದೆ. ವೈದ್ಯರು ಚಿಂತೆ ಮಾಡೋದು ಬೇಡ, ನಿಮ್ಮ ನಿಮ್ಮ ಡ್ಯೂಟಿಯನ್ನು ನೀವು ಒಳ್ಳೆ ರೀತಿಯಲ್ಲಿ ಮುಂದುವರಿಸಿ. ನಿಮ್ಮ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ನಿಮ್ಮ ಜೊತೆಗೆ ಯಾವಾಗಲೂ ಸದಾ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಇನ್ನೊಂದು ಬಾರಿ ಖಂಡನೆ ಮಾಡ್ತಾ ತಕ್ಕ ಶಿಕ್ಷೆ ಅವ್ರಿಗೆ ಆಗಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸುರೇಶ್, ಕನಕರಾಜ್, ಕವೀಶ್, ಶೇಖರ್, ಜಗದೀಶ್, ಚಂದ್ರು, ಧರ್ಮ, ಯೋಗೇಶ್, ರಾಜೀವ್, ಮಂಜು ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.